ಗ್ಯಾರೆಂಟಿ ಹೆಸರಿನಲ್ಲಿ ಯಾವ ರೀತಿ ಮಕ್ಕಳ ಟೋಪಿಯನ್ನು ಕಾಂಗ್ರೆಸ್ ಹಾಕಿದೆ ಅನ್ನೋದು ಅರ್ಥ ಆಗಿದೆ. ಇವತ್ತು ಭಿಕ್ಷೆಯ ಪಾತ್ರೆಯನ್ನ ಇಟ್ಕೊಂಡು ಕೇಂದ್ರ ಸರ್ಕಾರದ ಮುಂದೆ ಇದೆ. ಈ ಸರ್ಕಾರದ, ಕರ್ನಾಟಕ ರಾಜ್ಯ ಸರ್ಕಾರದ ಖಜಾನೆಯನ್ನೆಲ್ಲ ಕೂಡ ಇವತ್ತು ಖಾಲಿ ಮಾಡಿ ಯಾವುದೇ ಅಭಿವೃದ್ಧಿಗೆ ಒಂದಿಷ್ಟು ಕೂಡ ಹಣ ಇಲ್ದಿರ ಭಿಕ್ಷೆಯ ಪಾತ್ರೆಯನ್ನ ಮಾನ್ಯ ನರೇಂದ್ರ ಮುಂದೆ ನರೇಂದ್ರ ಮೋದಿ ಅವರ ಮುಂದೆ, ಅವರ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಇಲ್ಲಿ ತಂದಿದ್ದಾರೆ ನಮ್ಮ ರಾಜ್ಯದ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ. ಯಾಕೆ ನಾವಿದ್ದಾಗ ಅದೇ ಕೇಂದ್ರ ಸರ್ಕಾರ ಇತ್ತು, ನಾವ್ಯಾಕೆ ಕೇಳಕ್ ಹೋಗ್ಲಿಲ್ಲ? ನಾವು ಅಭಿವೃದ್ಧಿ ಮಾಡಿಲ್ವಾ? ಈ ಕ್ಷೇತ್ರದಲ್ಲಿ ಒಂಬತ್ತು ತಿಂಗಳಾಗಿದೆ, ಏನಾದರೂ ಹೊಸ ಕಾರ್ಯಕ್ರಮ ತಂದಿದ್ದಾರ? ನಾವು ಮಾಡಿರೋದನ್ನೇ ಇವತ್ತಿಗೂ ಉದ್ಘಾಟನೆ, ನಾವು ಮಾಡಿರೋದನ್ನೇ ಇವತ್ತಿಗೂ ಕೂಡ ಶಂಕುಸ್ಥಾಪನೆ. ಈ ಸರ್ಕಾರ ಬೇಕಾಗಿತ್ತ? ಇಂಥ ಚುನಾಯಿತ ಪ್ರತಿನಿಧಿಗಳು ಬೇಕಾಗಿತ್ತ? ನಮ್ಮ ಮುಖಂಡರು ಅರ್ಥ ಮಾಡ್ಕೋಬೇಕು. ಮತ್ತು ದಯವಿಟ್ಟು ಒಂದು ಮಾತನ್ನ ನಾನು ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ.
ಇದ್ರಲ್ಲಿ ವಾಯ್ಸ್ ಬರ್ತಾ ಇದೆಯಾ?
ಒಂದು ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ. ಒಂದೇ ರಕ್ತವನ್ನ ಹಂಚಿಕೊಂಡು ಇರ್ತಕ್ಕಂಥ ಒಡ ಹುಟ್ಟಿದವರೇ ಸಹೋದರರ ಮಧ್ಯೆನೇ ಅನೇಕ ಭಿನ್ನಾಭಿಪ್ರಾಯಗಳಿರ್ತವೆ. ಅಂಥದ್ದು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಶ್ರೀಮಂತ ಬಡವ, ಹೀಗೆ ಎಲ್ಲರೂ ಕೂಡ ಮಿಶ್ರಿತವಾಗಿರ್ತಕ್ಕಂಥ ರಾಜಕೀಯದ ಒಂದು ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಸಹಜ. ಆದರೆ ಚುನಾವಣೆ ಬಂದಾಗ ನಮ್ಮ ಪಕ್ಷದ ಮುಖಂಡರು, ಯಾಕೆಂದ್ರೆ ಈ ಪಕ್ಷ ನಿಷ್ಠೆಗೆ ಈ ಪಕ್ಷ ನಿಷ್ಠೆಗೆ ಹೆಸರುವಾಸಿಯಾಗಿದೆ. ಆ ನಿಷ್ಠೆಯನ್ನ ಬಿಟ್ಟು ಪಕ್ಷದ ಅಭ್ಯರ್ಥಿಯ ವಿರುದ್ಧ ಕೆಲಸ ಮಾಡಿದ್ರೆ ನೀವು ಇವತ್ತು ಆತ್ಮಸಾಕ್ಷಿಗೆ ನೀವು ದ್ರೋಹ ಮಾಡ್ದಂಗಾಗ್ತದೆ. ದೈಹಿಕವಾಗಿ ಬದುಕಿದ್ರು ಕೂಡ ಅವತ್ತೇ ಮರಣ ಆದಂಗೆ ಅಂತ ನಾನಂತೂ ಅಭಿಪ್ರಾಯವನ್ನು ಪಡ್ತೀನಿ. ನಮಗಿಷ್ಟ ಇಲ್ಲ ಆ ಪಕ್ಷದಿಂದ ನಿರ್ಗಮನ ಆಗ್ಬಿಡೋದು. ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಇಲ್ಲ ನಮಗೆ, ಹೊರಟುಬಿಡೋಣ. ಆದರೆ ಪಕ್ಷದಲ್ಲಿರೋರು ಕೂಡ ನಿಮ್ಮ ತಾಯಿಯನ್ನ ಯಾವ ರೀತಿ ಪೂಜ್ಯ ಭಾವನೆಯಿಂದ ನಾವು ನೋಡ್ತೇವೆ, ಅದೇ ಭಾವನೆಯಿಂದ ಮಾಡಿ. ನಾನು ಬಹಳ ಜನ ನೋಡಿದ್ದೀನಿ, ಬಹಳ ಉಪದೇಶ ಮಾಡ್ತಾರೆ, ಒಳ್ಳೊಳ್ಳೆ ಭಾಷೆಯನ್ನ ಕಲ್ತಿದ್ದಾರೆ, ಇಂಗ್ಲಿಷ್ನಲ್ಲಿ ಕನ್ನಡದಲ್ಲಿ ಎಲ್ಲ ಮಾತಾಡ್ತಾರೆ. ಆದ್ರೆ ಮಾಡೋದೇನಪ್ಪ ಚುನಾವಣೆ ಸಂದರ್ಭದಲ್ಲಿ? ಅದನ್ನೆಲ್ಲ ಕೂಡ ಬದುಕಿಡಿ. ಆಯ್ತು, ವಿಧಾನಸಭೆಯಲ್ಲಿ ಯಾರ್ಯಾರು ಏನೇನು ತೀರ್ಸ್ಕೊಂಡಿದ್ರಿ ತೀರ್ಸ್ಕೊಳ್ಳಿ, ಒಳ್ಳೇದಾಗಲಿ. ಆದ್ರೆ ಲೋಕಸಭೆಗಾದ್ರೂ ಮೋದಿಯವ್ರ ಮುಖ ಆದ್ರೂ ನೋಡಿ ನಾವೆಲ್ಲ ಕೂಡ ಅನಿಷ್ಟ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ.